ಹಾಯ್ ಮಾಡು, ಹಾಯ್. ಹೆಂಗ್ ಬರತ್ತಿತ್ ಮ್ಯಾಲೆ, ಹೆಂಗ್ ಬರತ್ತೀರಿ ನೀ? ಆ ಸೆಕ್ಯೂರಿಟಿ ಚೆಕಿಂಗ್ ಒಳಗನ ಒಂದ್ ದೀಡ್ ತಾಸು ಹೋತು ಅಂತ ಹೇಳಿ ಬದಾಮ್ ನೆನೆಸಿಟ್ಟೇನಿ. ಅದನ್ನ ಆಟ ನೋಡ್ರಿ, ಎಲ್ಲ ಸೀರೆ ಆರ್ಗನೈಸ್ ಮಾಡಿದ್ನಿ. ಇಲ್ಲಿ ಒಂದು ಹತ್ತು ನಿಮಿಷ ಶಾಂತ ಕೂತ್ ಹೋಗ್ಬೇಕು ಅಂತ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗದೀರಿ? ಆರಾಮದಿರಣ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಫ್ರೆಶ್ ಆಗಿ ಬಂದೀವಿ, ಕೆಳಗೆ ಹೋಟೆಲ್ ಒಳಗೆ ಬಂದೀವಿ ಬ್ರೇಕ್ಫಾಸ್ಟ್ ಮಾಡಕ್ಕೆ. ಮಮ್ಮಿ ಮತ್ತು ಇವರು ಹೋಗ್ಯಾರು ಬ್ರೇಕ್ಫಾಸ್ಟ್ ಎಲ್ಲ ಹಚ್ಕೊಂಡು ಬರಕ್ಕೆ. ಅವರು ಬಂದ ಮೇಲೆ ಇಲ್ಲಿ ಚಿಕ್ಕನಂತೆ ಕೂತ ಮೇಲೆ ನಾನು ಹೋಗ್ಬೇಕು. ನಮ್ಮ ಚಿಕ್ಕು ಅಂತೂ ಊಟ ಓಡೋದು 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 ಬರೇ. ಎಲ್ಲಿ ಹೋಗೋದಿದ್ ಲಾಲಿಪಾಪ? Orange orange lollipop. ಹಾಂ ಚಿಕ್ಕು ಹಾಯ್ ಮಾಡು ಎಲ್ಲರಿಗೆ. ಹಾಯ್ ಮಾಡು, ಹಾಯ್ ಹಾಯ್ ಎಲ್ಲರೂ. ನಮ್ಮ ಚಿಕ್ಕು ಎಲ್ಲರಿಗೆ ಹಾಯ್ ಮಾಡಕತ್ತಾನು. ಏನು ತಿನ್ನತ್ತೀನಿ? ಲಾಲಿಪಾಪ್. ತಿನ್ ಏನ್ ತಿನ್ನತ್ತೀರಿ? ಸ್ಪ್ರೌಟ್ಸ ತಿನ್. ಬಾಯಿಗೆ ಹಾಕು, ಬಾಯಿಗೆ ಹಾಕು, ಒಂದು ಕಾಳು ತಗೋ, ಬಾಯಿಗೆ ಹಾಕು. ಹಾಂ, ವೆರಿ ಗುಡ್. ರೂಮ್ ಒಳಗೆ ಹೋಗೋದು ಬೇಡ ಚಿಕ್ಕು, ರೂಮ್ ಒಳಗೆ ಹೋಗೋದು ಬೇಡ, ಬೇಡ. ರೂಮ್ ಒಳಗೆ ಬರಂಗಿಲ್ಲ, ನೀ ಬರಂಗಿಲ್ಲ ರೂಮ್ ಒಳಗೆ. ಸೌಕಸ್ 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 ಇಲ್ಲೇ ಕುಂಡಿರ್ತಿ, ರೂಮ್ ಒಳಗೆ ಬರಂಗಿಲ್ಲ ನೀ. ಕೂತವ ಇಲ್ಲೇ ಕಟ್ಟಿ ಮೇಲೆ ಕೂತ್ಬಿಟ್ಟ.
ಇಲ್ಲ ಅಂದ್ರೆ ಇದನ್ನ ಕಾರ್ಡ್ ಕೆಳಗೆ ಒಯ್ಯಾಕ ಬರ್ತೈತಿ, ಹಾಕಿ ಬರ್ತೈತಿ.
ಚಿಕ್ಕು ಅಲ್ಲೇ ಹೋಗ್ಲಿ. ಹೆಂಗ್ ಬರತ್ತಿತ್ ಮ್ಯಾಲೆ? ಹೆಂಗ್ ಬರತ್ತೀರಿ ನೀವ? ಬರತ್ತೀರಿ ಆಟೋಮೆಟಿಕ್ಲಿ ಮ್ಯಾಲೆ. ಓ ನೈಸ್ ನೈಸ್. I ಅವಂಗ ಬರ್ರಿ ಆಟ ಆಡೋದಾತ ಅವಂಗ ಹೊಂಟವ್ ಮತ್ತ ಮತ್ ಹೋಗುದೈತ್. ಬಾ ಬಾ, ಖಾವು ತಗೊಂಡ್ ತಿಂದೋಗೋಣ ಬಾ. ಅವಂಗ ಆಟ ಆಡ್ದಂಗ ಆತ, ಮಸ್ತ್ ಹೊಂಟವ್ ಮತ್ತ.
ಎಲ್ಲೈತ್ ಕಾವು? ಇಲ್ಲ ಇಲ್ಲ.
ನಮ್ದು ಸೂರತ್ಗೆ ಬಂದಿದ್ದ ಕೆಲಸ ಮುಗೀತು. ಈಗ ವಾಪಸ್ ಮತ್ ಬೆಳಗಾವ್ಗೆ ಹೋಗ್ಬೇಕು.
ನೋಡ್ಲಿ, ಡೈಮಂಡ್ ತೊಗೊಳಣ.
ಹಾ, ತಗೊಳ್ಳೋಲ್ಲ.
ಸೂರತ್ ಬಂದ್ರೆ ಡೈಮಂಡ್ ತೋಲಿಲ್ಲ ಅಂದ್ರೆ ಹೆಂಗ?
ಆಮೇಲೆ ಲಾಸ್ಟ್ ಟೈಮ್ ಬಂದಿದ್ದ ಏರ್ಪೋರ್ಟ್ ಮತ್ತು ಈಗಿನ ಏರ್ಪೋರ್ಟ್ ಒಳಗೆ ಇಷ್ಟು ಚೇಂಜಸ್ ಆಗ್ಯಾವ, ಇಷ್ಟು ಚೇಂಜಸ್ ಆಗ್ಯಾವ, ಏನು ಹೇಳಲಿ.
ತಗೊಳತ್ತ.
ಆ ಸೆಕ್ಯೂರಿಟಿ ಚೆಕಿಂಗ್ ಒಳಗನ ಒಂದು ದೀಡ್ ತಾಸು ಹೋತು.
ಯಾಕಂದ್ರೆ ಇಂಟರ್ನ್ಯಾಷನಲ್ ಆಗೈತ್ಲ ಈಗ.
ಹಾ, ಇಂಟರ್ನ್ಯಾಷನಲ್ ಆಗೈತಿ. ಭಾಳ ಕೆಟ್ಟ ಸೆಕ್ಯೂರಿಟಿ ಟೈಟ್ ಇತ್ತು. ಎಲ್ಲ ಸಾಮಾನು ಚೆಕ್ ಮಾಡಿ ಬಂದು ಕುಂಡ್ರತನ ಸಾಕಾಗೋಯ್ತು.
ಮತ್ತೆ ಈಗ ನೋಡು, ಅವಾಗ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಮತ್ತು ಇದೆಲ್ಲ ರೆಸ್ಟೋರೆಂಟ್ ಏನೂ ಇದ್ದಿದ್ದಿಲ್ಲ.
ಏನಾರ ಒಂದು ಸ್ವಲ್ಪ ಇನ್ನೂ ಒಂದು ತಾಸು ಐತಲ್ಲ, ಎಷ್ಟೆಲ್ಲ ಡೆವಲಪ್ ಆಗೈತೆ ನೋಡಿ. ಒಂದು ತಾಸು ಐತಲ್ಲ ಇನ್ನೂ ಟೈಮ್.
ಏನೋ ಒಂದು ತಾಸು ಮ್ಯಾಲೆ.
ಸೊ ಹಿಂಗಾಗಿ ಸ್ವಲ್ಪ ಕಾಫಿ ಕುಡಿನೋ ಅಂತ ಮ್ಯಾಲ್ ಬಂದೀವಿ. ತೋರಿಸ್ತೇನೆ ನಿಮ್ಗೂ ಒಂದು ಏರ್ಪೋರ್ಟ್ ಲುಕ್. ತಗೋತೀರಲ್ಲ,
ಹಾಂ, ಮೂರು ಕಾಫಿ.
ಒಂದು ನೀರಿನ ಬಾಟಲ್ ತಗೋತೀರಂತ ತಗೋರಂತನ್ನ.
ಹಾಂ,
ಇಂಡಿಗೋದ್ ನಡ್ದೈತಿ, ಇಂಡಿಗೋದ್ ಇದನ್ನ ಅನೌನ್ಸ್ಮೆಂಟ್ ನಡ್ದೈತಿ.
ಚೊಕ್ಕೋ ಫೇಸ್ ಗೀತಾ ರೆಸ್ಟೋರೆಂಟ್.
ಸ್ಪೀಡ್ ನೋಡೋನು ಯಾರ್ಯಾರಿಗೆ ಎಷ್ಟೆಷ್ಟು ಬೇಕಂತ. ಹ್ಮ್ ಒಂದ್ ತಗೋ.
ಕಾಫಿ, ಬಿಸಿ ಬಿಸಿ ಕಾಫಿ.
ಟಿಶ್ಯೂ ಪೇಪರ್ ಬೇಕೇನ?
ಬೇಡ.
ಹಾ, ಕೊಡ್ತೇನೆ ತಡಿ ಚಿನ್ನ.
ಸರಿ, ಅವ್ನು ತೆಗೆದು ಕೊಡ್ ಖರೇನ.
ಕಾಫಿ ಬಿದ್ದಿ
ಚಿಕ್ಕು ಚಿಕ್ಕು ಚಿಕ್ಕು
ಏನು ಮಾತಾಡ್ಸ್ಬೇಡ್ರಿ ನಾವು. ಅಕ್ಕಿ ಅಕ್ಕಿ
ಚಿಕ್ಕು.
ಅಕ್ಕಿ ತೊಡಿ ಅಳ. ಯಾರ ಅಕ್ಕ? ಅಕ್ಕ ಹಾ, ನಿತಿನ್ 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 ನೋಡ್ರಲ್ಲ, ಒಂದ್ ಗಡ್ಬಡಿ ನೋಡ್ರಲ್ಲ, ಹೋಗು ಗಡ್ಬಡಿ ಮುಂದಿನವ್ರಿಗೆ ದುಸ್ಸಾಗತ್ತಾನ.
ಬತ್ ಗಾಡಿ ಇಲ್ಲಪ್ಪ, ಅದು ಪೈಲಟ್ ಗೊತ್ತಾಯ್ತು.
ಇದಾರ ಹಿಡ್ಕೊಂಡ್ ನಿಂದ್ರ ನೀವು ಗಟ್ಟಂಗೆ. ಓ, ಹೆಂಗ್ ಹಂಡ್ರೆಡ್ ಆಗತ್ತ.
ನಾನು ಮಿಸ್ ಮಾಡ್ಕೊಂಡು
ಮಾಡ್ಕೊಂಡೆ.
ಭಾಳಷ್ಟು ಎರಡು ಜುಟ್ಲ ಗಿಟ್ಲ
ನೋಡ, ನಾ ಅಜ್ಜಿ ಎಷ್ಟು ಜೊತೆ ಜೂಟ್ಲ ಹಾಕಿದ್ದು ಖರೆ ಹಾಕಿನ ಜೊತೆ ಆಗುವ ಒಂದ್ ಹಿಂದ ಒಂದ್ ಮುಂದ.
ಹಂಗತನ ಶಾಣೆ ಐತ್ವ ನನ್ನ ಬಚ್ಚ, ಭಾಳ ಶಾಣೆ ಐತದ, ಗುಂಡ ಮರಿ ಐತದ. ಚಿಕ್ಕ ಹೋದಿಲ್ಲ ನಮ್ಮ ಅಕ್ಕ ಭಾಳ ಶಾಣೆ ಐತಿಲ್ಲ, ಭಾಳ ಶಾಣೆ ಐತಿ, ಕ್ಯೂಟವು ಆಯ್ತದ.
ಒಂದ್ ಹಿಂದ ಮುಂದ ಈಗ ಕಾಣಿಸುತ್ತಿತ್ತು.
ಹೌದು, ಆದ್ರೂ ಕ್ಯೂಟ್ ಕಾಣತಿ, ಫುಲ್ ಕ್ಯೂಟ್ ಕಾಣತಿ ಖರೆ.
ಅಜ್ಜಿ ಹಾಕಿದ.
ಅದ ಕ್ಯೂಟ್ ಕಾಣತಿ ಖರೆ ಫುಲ್. ಚಲೋ, ನಾಳೆ ಸಿಗುನು ಹುಡುಗರ್ನ. ನೋಡು, ಅವ್ನು ಕಿತಾಪತಿ ಸ್ಟಾರ್ಟ್ ಆತ್ ನೋಡು. ಬಂದ್ ಬಂದ್ ಕೂಡ ಕಿತಾಪತಿ ಸ್ಟಾರ್ಟ್ ನೋಡು. ನೋಡಿ, ನೀ ಡಾನ್ಸ್ ಮಾಡತಾನ, ತಾನು ಡಾನ್ಸ್ ಮಾಡ್ತಾನ. ಜಸ್ಟ್ ಮನೆಗೆ ರೀಚ್ ಆದ್ವಿ. ಮುಖ ನೋಡ್ರಿ, ನೋಡ್ಕೊಳ್ಳೋಣ ಗೊತ್ತಾಗತ್ತೈತಿ, ಫುಲ್ ಆನ್ ಟಯರ್ಡ್ ಆಗೀವಿ. ಸೊ ಆ್ಯಕ್ಚುಲಿ ಫ್ಲೈಟ್ ಒಳಗೆ ಚಿಕ್ಕು ಯಾಕೋ ಬರುವಾಗ ಭಾಳ ಅಂದ್ರೆ ಭಾಳ ಒಂಥರ ಹಿಂಗೆ ಏನು ಗೊತ್ತಿಲ್ಲ ಅವ್ನಿಗೆ ಏನಾಗಕತ್ತಿತ್ತು, ನಿದ್ದೆರೆ ಬರಾಕತ್ತಿತ್ತು. ಬಟ್ ಮಲ್ಕೋರೆ ಒಟ್ಟ ವಾಲಾಗಿದ್ದ. ಒಂದು ಹತ್ತು ನಿಮಿಷ ಆಡೋದು, ಒಂದು ಹತ್ತು ನಿಮಿಷ ಒಂದು ಸ್ವಲ್ಪ ಅಳು ಬಂದಂಗೆ ಮಾಡೋದು, ಮತ್ತೊಂದು ಹತ್ತು ನಿಮಿಷ ಆಡೋದು, ಮತ್ತೊಂದು ಅಳು ಬಂದಂಗೆ ಮಾಡೋದು. ಹೀಗಾಗಿ ಫ್ಲೈಟ್ ಒಳಗೆ ಏನು ನನಗೆ ಶೂಟ್ ಮಾಡೋಕ್ಕೇನು ಪಾಸಿಬಲ್ ಆಗಲೇ ಇಲ್ಲ. ಅವ್ನು ಸಮಾಧಾನ ಮಾಡಿ ಕರ್ಕೊಂಬರೋದು ಭಾಳ ಇಂಪಾರ್ಟೆಂಟ್ ಆಗಿತ್ತು. ಈಗ ಮನೆಗೆ ಬಂದ್ಕೊಳ್ಳೆ ಫುಲ್ ಖುಷಿ ಆಗ್ಯಾನು, ಆಟ ಆಡಕತ್ತಾನು. ಕಿತಾಪತಿ ಸ್ಟಾರ್ಟ್ ಆಗೈತಿ. ಸಾನು ಮತ್ತು ಚಿಕ್ಕು ಫುಲ್ ಆಟ ಆಡಕತ್ತಾರು. ಆಟ ಶುರು ಆಯ್ತು. ಬಂದ್ ಬಂದ್ಕೊಳೆ ಬಂದ್ ಬಂದ್ಕೊಳೆ ಆಟ ಶುರು ಆಯ್ತು.
ಫುಲ್ ಅಕ್ಕ ತಮ್ಮಂದ ದಂಗಿ ಚಾಲು ಆತ.
ಅದಲ್ಲ
ಆರಾಮ್ಸೆ ಆಡ್ರಿ.
ತಗೋ, ತಗೋ, ತಗೋ.
ರೀ, ನಿನ್ನೆ ಹೌದಾ ರೀ? ಹೌದ್ರಿ, ನಿನ್ನೆ ಹೋಗಿವಿ, ಇವತ್ತ ಬಂದಿವಿ. ಖರೆ ಒಂದ್ ಎಷ್ಟೋ ದಿನ ಮನಿ ಬಿಟ್ಟು ಹೋದಂಗ ಆಗೈತಲ್ಲ.
ಯಾಕೆ ಬಂತು ಅದೇ ಎಣ್ಣೆ ನಮಗೆ. ನಿನ್ನೆ ಹೋಗಿ ಮಧ್ಯಾಹ್ನ ಅದು ಮತ್ತೆ ಹನ್ನೊಂದಕ್ಕೆ.
ಮತ್ತೆ ಈಗ ಇಮಿಡಿಯೇಟ್ಲಿ ಬಂದೀವಿ ಅಂದ್ರೆ ಎಷ್ಟು ದಿನ ಹೋದವ್ರಗತ್ಲೆ ಫೀಲ್ ಆಗತ್ತಲ್ಲ. ಸೊ ಆ್ಯಕ್ಚುಲಿ ನಾವು ಹೋಗಿದ್ದು ಬರೀ ಒನ್ ಡೇ, ಅಂದ್ರೆ ಒನ್ ಡೇನೂ ಪೂರ್ತಿ ಅಲ್ಲ. ನಿನ್ನ ಹೋಗಿ ನಿನ್ನ ಮಾರ್ನಿಂಗ್ ಹೋಗಿ ಇವತ್ತು ಸಂಜೆಕಂದ್ರೆ ಬಂದ್ಬಿಟ್ಟಿವಿ. ಬಟ್ ಒಂಥರ ಏನೋ ಒಂದು ಆರು ಏಳು ತಿಂಗಳು ಮನೆ ಬಿಟ್ಟು ಎಲ್ಲ ದೂರ ಹೋಗಿದ್ವಿ ಅನ್ನೋರ್ಗತ್ಲೆ ಫೀಲಿಂಗ್ ಬರಾಕತ್ತೈತಿ. ಸೊ ಚಲೋ, ಈಗ ಫ್ರೆಶ್ ಆಗ್ತೀವಿ. ಫುಲ್ ಆನ್ ಟಯರ್ಡ್ ಆಗಿವಿ. ಒಂದು ಸ್ವಲ್ಪ ಅಡ್ಗೆ ಗಿಡ್ಗೆ ಮಾಡಿ ಊಟ ಅದು ಮಾಡಬೇಕು. ಹಿಂಗಾಗಿ ನೋಡೋಣ, ಮತ್ತು ನಾನು ನಾಳೆ vlog ಕಂಟಿನ್ಯೂ ಮಾಡ್ತೀನೋ ಏನು ನಾಡ್ದು ಮಾಡ್ತೀನೋ ಗೊತ್ತಿಲ್ಲ. ಬಟ್ vlog ಕಂಟಿನ್ಯೂ ಮಾಡಿದ್ಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. Welcome to the next day. So ಅದ ವ್ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ. ನಮ್ಮ ಮಮ್ಮಿ ವಾಪಸ್ ಊರಿಗೆ ಹೋದ್ರು. ನಿಂದ್ರು ನಿಂದ್ರು ಅಂತ ಎಷ್ಟು ಅಂದ್ವಿ. ನಮ್ಮ ಸಾನುನು ಭಾಳ ಬೆನ್ನತ್ತಿದ್ಲು, ಅಜ್ಜಿ ನಿಂದ್ರು ಒಂದ್ ಎರಡು ದಿನ ನಿಂತು ಹೋಗಕ್ಕೆತ್ತ ಅಂತ. ಬಟ್ ನಮ್ಮ ರಿಲೇಟಿವ್ಸ್ ಒಳಗೆ ನನ್ನ ಕಸಿನ್ ಮ್ಯಾರೇಜ್ ಐತಿ. ಹಂಗಾಗಿ ಮಮ್ಮಿಗೆ ಒಂದು ಸ್ವಲ್ಪ ಅಲ್ಲೆಲ್ಲ ಒಳಕಲ್ ಪೂಜೆಗೆ ಮತ್ತು ಬುತ್ತಿ ಕೊಡೋದು ಹಿಂಗೆಲ್ಲ ಇರ್ತೈತಿ ನಮ್ಮ ಸೈಡ್. ಸೊ ಅದೆಲ್ಲ ಕಾರ್ಯಕ್ರಮಕ್ಕೆ ಹೋಗೋದಿತ್ತು. ಹಿಂಗಾಗಿ ಈಗ ನಿಂದ್ರಾಗ ಟೈಮ್ ಇಲ್ಲ, ನಾನು ಹೋಗ್ತೀನಿ ಅಂತ ಹೇಳಿ ಹೋದ್ಲು. ಸೊ ಈಗ ನಾನು ಒಂದು ಸ್ವಲ್ಪ ಅಡ್ಗೆ ಮಾಡ್ಕೊಳಕತ್ತೀನಿ, ಯಾಕಂದ್ರೆ ಚಿಕ್ಕು ಈಗ ಶಾಂತ ಅದಾನು. ಅವ್ನು ಶಾಂತ ಇದ್ದಾಗ ಮಾಡಿದ್ನಂದ್ರೆ ಪಟ ಪಟ ಅಡ್ಗೆ ಆಗ್ತೈತಿ. ಅದರ್ವೈಸ್ ಅವ್ನು ಕರ್ಕೊಂಡು ಮಾಡೋದಂದ್ರೆ ಹತ್ತು ನಿಮಿಷದ ಕೆಲಸ ನನಗೆ ಒಂದೊಂದು ತಾಸು ಹಿಡಿತೈತಿ. ಹಿಂಗಾಗಿ ಈಗ ಅವ್ನು ಶಾಂತ ಇದ್ದಾಗ ಪಟ ಪಟ ಅಡ್ಗೆ ಮುಗಿಸ್ನಂದ್ರೆ ಆಮೇಲೆ ಅವ್ನು ಕರ್ಕೊಂಡು ಓಡಾಡೋ ಕೆಲಸ ಹೆಂಗೋ ಮ್ಯಾನೇಜ್ ಮಾಡ್ಬೋದು ಅಂತ ಹೇಳಿ ಅನ್ನ ಬ್ಯಾಳಿ ಒಮ್ಮೆ ಇಟ್ಟಿನಿ. ಯಾಕಂದ್ರೆ ರೊಟ್ಟಿ ಮಾಡಕತ್ತೀನಿ, ರೊಟ್ಟಿ ಜೊತೆ ದಾಲ್ ಫ್ರೈ ಮಸ್ತ್ ಹತ್ತೈತಿ. ಸೊ ಬ್ಯಾಳಿ ಕುದಿ ತನಕ ನನ್ಗೆ ಈಗ ಸದ್ಯ ಏನೋ ಕೆಲಸ ಇಲ್ಲ. ಹಿಂಗಾಗಿ ನಾನೇನು ಮಾಡ್ಕಿದ್ದೀನಿ ಅಂದ್ರೆ ಕ್ಲೀನಿಂಗ್. ಸೊ ಕ್ಲೀನಿಂಗ್ ಏನಪ್ಪ ಅಂದ್ರೆ ಇವೇನು ಕ್ಯಾಬಿನೆಟ್ಸ್ ಅದಾವಲ್ಲ ಇವನ್ನೆಲ್ಲ ನಾವು ಮಾಡ್ಸೀವಿ. ಇವು ಅವಾಗವಾಗ ಅಡ್ಗೆ ಮಾಡೋ ಮುಂದೆ ಭಾಳ ಕೆಟ್ಟ ಈ ರೀತಿ ನಾ ಏನಾದರೂ ತೆಗಿ ಮುಂದೆ, ಸ್ಪೂನ್ ಇದನ್ನ ತೆಗಿ ಮುಂದೆ, ಸಣ್ಣ ಓಡಾಡೋ ಮುಂದೆ, ಚಿಕ್ಕು ಬಂದು ಬಂದು ಕೈ ಹಚ್ಚಿದಾಗ ಅವೆಲ್ಲ ಕಲಿ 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 ಆಗಿ ಒಂಥರ ಡಾಗ್ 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 ಕಾಣ್ತಿರ್ತಾವು. ಸೊ ಅವನ್ನೆಲ್ಲ ನಾನು ಅವಾಗವಾಗ ನನಗೆ ಯಾವಾಗ ಯಾವಾಗ ಟೈಮ್ ಸಿಗ್ತೈತಿ ಅವಾಗವಾಗ ಈ ರೀತಿ ಇದು ಕೋಲಿನ್ ಮತ್ತು ಈ ರೀತಿ ಒಂದು ಮೈಕ್ರೋ ಫೈಬರ್ ಬಟ್ಟೆ ಯೂಸ್ ಮಾಡಿ ಕ್ಲೀನ್ ಮಾಡ್ತಿರ್ತೀನಿ. ಸೊ ಹಾಗೂ ಈಗ ಹಂಗೆ ಖಾಲಿ ಅದಕ್ಕೆ ನಿಂದ್ರದು, ಹಂಗೂ ಭಾಳ ದಿನ ಆಯಿತು ಅದನ್ನು ಕ್ಲೀನ್ ಮಾಡಿ, ಯಾಕೋ ದೊಡ್ಡ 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 ಎಲ್ಲ ಕಾಣಕತ್ತಿದ್ದು, ಹಿಂಗಾಗಿ ಒರೆಸಿದ್ರೆ ಆಯಿತು ಅಂತ ಹಂಗೆ ನಿಮ್ಮ ಜೊತೆ ಮಾತಾಡ್ಕೋತ ಕೆಲಸನ ಶುರು ಮಾಡಿದ್ನಿ. ಇದ್ರದ್ದು ಇಷ್ಟು ಮ್ಯಾಜಿಕ್ ಐತಲ್ಲ, ಫುಲ್ ಚಕ್ಕಾಟ್ ಚಕ್ ಆಗ್ಬಿಡ್ತಾವೆ, ಫುಲ್ ಒಂಥರ ಹೊಸ್ತಾ ಹೊಸ್ದಾಗಿ ಮಾಡ್ದಾಗ ಹೆಂಗೆ ಶೈನ್ ಮಾಡ್ತಿರ್ತಾವಲ್ಲ ಆ ರೀತಿ ಕಾಣ್ಸಕ್ಕೆ ಶುರು ಆಗ್ತಾವೆ. ಸೊ ಚಲೋ ಪಟ ಪಟ ಕ್ಲೀನ್ ಮಾಡೋಣ. ಅನ್ನ ಬ್ಯಾಳಿನೂ ರೆಡಿ ಆಯಿತು. ಮತ್ತು ಈ ಕಡೆ ಸೈಡ್ಗೆ ನಾನು ಎಲ್ಲ ಕ್ಯಾಬಿನೆಟ್ಸ್ ಒರೆಸಿನೂ ರೆಡಿ ಆಯಿತು. ನೋಡ್ರಿ ಎಷ್ಟು ಚಕಾಚಕ್ ಫುಲ್ ಗ್ಲಾಸಿ ಮತ್ತು ಫುಲ್ ಶೈನಿ ಕಾಣಕತ್ತು. ಹಂಗೆ ಕ್ಯಾಬಿನೆಟ್ಸ್ ಜೊತೆನೂ ಫ್ರಿಜ್ನು ಎಲ್ಲ ಒರೆಸ್ಕೊಂಬಿಟ್ನಿ. ಫ್ರಿಜ್ ಸ್ಪೆಷಲಿ ಏನಾಗ್ತೈತೆ ಅಂದ್ರೆ ಇಲ್ಲಿ ಹ್ಯಾಂಡಲ್ ಅಂತಕನ ಭಾಳ ಡಾಗ್ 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 ಆಗಿರ್ತೈತಿ, ಯಾಕಂದ್ರೆ ಬರೀ ಹ್ಯಾಂಡಲ್ ತೆಗಿ ಹಾಕು ತೆಗಿ ಹಾಕು ಮಾಡ್ತಿರ್ತೀವಿ. ಫ್ರಿಜ್ಜಿಗೆ ಮಾತ್ರ ನಾನು ಕೋಲಿನ್ ಯೂಸ್ ಮಾಡಂಗಿಲ್ಲ. ಫ್ರಿಜ್ಜಿಗೆ ನಾರ್ಮಲ್ ಒಂದು ಬಟ್ಟೆ ತೊಗೊಂಡು ಸ್ವಲ್ಪ ಹಸಿ ಮಾಡಿ ಅದ್ರಲ್ಲೇನೆ ಒರೆಸ್ತೀನಿ, because ನಮಗೆ ಫ್ರಿಜ್ ತೊಗೊಳ್ಳುವಾಗನೇ ಹೇಳಾರು ಕಾಲಿನ್ ಯೂಸ್ ಮಾಡಬ್ಯಾಡ್ರಿ ಅಂತ. ಹಾಂ, ಹೀಗಾಗಿ ಅದಕ್ಕೇನು ಕಾಲಿನ್ ಯೂಸ್ ಮಾಡಂಗಿಲ್ಲ. ಸಿಂಪ್ಲಿ ಒಂದು ಬಸ್ಸಿ ಬಟ್ಟೆ ಹಸಿ ಮಾಡಿ ಒರೆಸಿದ್ರೆ ಆಯಿತು, ಅದು ಚಕ ಚಕ ಆಗಿಬಿಡ್ತೈತಿ. ಸೊ ಚಲೋ ಈಗ ದಾಲ್ ಫ್ರೈ ಮಾಡೋಣ.
ಏನಾತ ನಿಂಗ ಮಮ್ಮು ನಿಂಗ ಕಲ್ಸಿನಿ ಕಲ್ಸಿ ನಿಂಗ ಕೊಡ್ತೀನಿ. ಚಿಕ್ಕುಗ ಅನ್ನ ಉಣಿಸ್ಬೇಕಂತ ಅನ್ನ ಕಲಿಸಿಟ್ಟಿನಿ. ಅನ್ಕ ಅನ್ನ ಕಲ್ಸೋತನ ಭಾಳ ಕಿಡಿ ಗಿಡಿ ಕಿಡಿ ಗಿಡಿ ಮಾಡಕತ್ತ ಇಲ್ಲಿ ಕುಂಡ್ರಿಸ್ರ. ಇದ್ ನೋಡ್ರಿ, ಸಾನು ಸ್ಕೂಲ್ದಿಂದ ಬಂದ್ಕೂಳೆ ಆಕೀಗ ನೆನ್ಸಿದ್ದು ಬದಾಮ್ ತಿನ್ನಿಸ್ಬೇಕು ಅಂತ ಹೇಳಿ ಬದಾಮ್ ನೆನೆಸಿಟ್ಟೇನಿ. ಅದನ್ನ ಆಟ ಆಡುಗತ್ಲೆ ಆಟುನ್ಕಿಗತ್ಲೆ ಚಿಕ್ಕು ಮಸ್ತ್ ತೊಗೊಂಡ್ ಆಟ ಆಡತಾನ. ಚಿಕ್ಕು ಅಕ್ಕಾಗ ತಿನ್ನಾಕ ನಾನು ನೆನೆಸಿಟ್ಟೇನಿ, ನೀನು ಡಬ್ ಹಾಕಿಕೆ ವಾಟಿ ಚಿಮ್ಮಣ್ಣಿ ಲಕ್ಷರ ಐತನ್ ನೋಡ್ರಿ, ಲಕ್ಷರ ಐತನ್ ನೋಡ್ರಿ. ಏನು ಮೇ ಅಕ್ಕಾಗ ತಿನ್ನಾಕ ಮಾಡಿಟ್ಟಿನ ಅದ. ಹಿಂಗೆಲ್ಲ ಕೈ ಹಾಕ್ಯಾಕ ಕೈ ಹಾಕ್ಯಾಕ ಮಸ್ತ್ ಆಟ ಆಡಿ ಕಲಿಸಿಟ್ರ ಅವ್ವ ಎಷ್ಟ್ ಚಂದ ಹಾಕಿಡ್ತಾನ ಮತ್ತು ವಾಪಸ್. ಅವ್ವ ವೆರಿ ಗುಡ್. ಇದು ಮುಚ್ಚು ನೋಡೋಣ, ಮುಚ್ಚಳ ಮುಚ್ಚದ್ರ ಮೇಲೆ ಮುಚ್ಚು ನೋಡೋಣ. ಹಾಕದ್ರ ಮೇಲೆ ಪ್ಲೇಟ ಅಕ್ಕಾಗ ಬರೋಣ ಕೊಡವತ್ತ. ಅಯ್ಯ ನೀನು ಹಾಕತ್ ಹೇಳತ್ತೀನಿ, ಕೈ ಹಾಕತ್ ಹೇಳತ್ತಿಲ್ಲ ನಿಂಗ. ಆ ಮುಚ್ಚಳ ಮುಚ್ಚತ್ ಹೇಳಾಕತ್ತೀನಿ ನಿಂಗ. ಏನ್ ಮಾಡತ್ತಿ? ನಡಿ ಮಮ್ಮಮ್ಮ ಮಾಡವತ್ತ ಬಾ. ಮಮ್ಮಮ್ ಮಮ್ಮಮ್ ನೋ ಬೇಡ ಮಮ್ಮಮ್, ಆಟ ಆಡ್ ಕೂತ್ಕೊಂಡ್ರವ ಇಲ್ಲೇ. ಹಾ ಏನ ಬೇಡ ಮಮ್ಮಮ್ ಬೇಡ, ಆಟ ಆಡ್ತಿ ಬೇಡ ಬೇಡ ಅಂತ ಯಾರು ತಿನ್ನೋರು ಅದನ್ನು? ನಾ ತಿನ್ಲಿ. ಹ್ಞೂ. ಎಷ್ಟು ದಿನ ಆಯಿತು ಇದು ಅಮೆಝಾನ್ದಿಂದ ನಾನು ಈ ರೀತಿ ಸೀರೆ ಇಟ್ಟಕತ್ತ ಒಂದು ಬ್ಯಾಗ್ ತರ್ಸಿನಿ. ಒಂದಲ್ಲ ಆ್ಯಕ್ಚುಲಿ ನಾಲ್ಕು ಬ್ಯಾಗ್, ಆಲ್ರೆಡಿ ಎರಡು ಯೂಸ್ ಮಾಡೀನಿ. ಅವು ನನಗೆ ಭಾಳ ಚಲೋ ಅನಿಸ್ತು, ಹಿಂಗಾಗಿ ಮತ್ತೊಂದು ಎರಡು ತರಿಸಿದ್ನಿ. ಯಾಕಂದ್ರೆ ಸೀರೆ ಭಾಳ ಆಗ್ತಾವಲ್ಲ, ಸೊ ಅವನ್ನೆಲ್ಲ ಹಿಂಗೆ ಪ್ರಾಪರಾಗಿ ಇಟ್ವಂದ್ರೆ ನಮಗೂ ನೀಟಾಗಿ ಯಾವಾಗ ಬೇಕು ಅವಾಗ ಪಟ ಪಟ ಆ ಸೀರೆ ತಕ್ಕೊಂಡು ಎಲ್ಲ ಚಂದಂಗಿ ಉಡಾಕ್ ಬರ್ತೈತಿ ಅಂತ. ಸೊ ಈ ಬ್ಯಾಗ್ಸ್ ನಂಗೆ ಖರೇನ ಚಲೋ ಅನಿಸ್ತು. ಈ ರೀತಿ ಫುಲ್ ಇದು ಸ್ಕ್ವೇರ್ ಶೇಪ್ ಒಳಗೆ ಬ್ಯಾಗ್ ಬರ್ತೈತಿ, ಮ್ಯಾಲೆ ಈ ರೀತಿ ಚೈನ್, ಮತ್ತು ಯಾವ ಸೀರೆ ಬೇಕು ಅದನ್ನು ಇಲ್ಲಿಂದನ ಒಂದು ಸ್ವಲ್ಪ ಜಕ್ಕೊಂಡು ತೊಗೊಂಡ್ರು ಆರಾಮ್ಸೆ ಬರ್ತೈತಿ. ಎಲ್ಲಾನು ಪ್ರತಿ ಸಲ ಓಪನ್ ಮಾಡೋ ನೆಸೆಸಿಟಿ ಇಲ್ಲ. ಸೊ ಆಲ್ರೆಡಿ ಇಲ್ಲೇ ಸೀರೆ ಫೋಲ್ಡಿಂಗ್ ಮಾಡಿ ಇಟ್ಕೊಂಡಿನಿ. ಇನ್ನು ಇವನ್ನೆಲ್ಲ ಇದ್ರೊಳಗೆ ಅರೇಂಜ್ ಮಾಡಬೇಕು. ಒಂದು ಸ್ವಲ್ಪ ಸೀರೆ ಆ ಕಡೆ ಈ ಕಡೆ ಆಗಿ ಒಂದು ಸ್ವಲ್ಪ ನಂದು ವಾರ್ಡ್ರೋಬ ಒಂದಿಟ್ಟು ಏನಪ್ಪ ಆರ್ಗನೈಸ್ಡ್ ಮಾಡಿದ್ದೆಲ್ಲ ಹಾಳಾಡ್ದಂಗೆ ಆಗಿತ್ತು. ಸೊ ಅದು ಸ್ವಚ್ಛ ಮಾಡ್ದಂಗೆ ಆಯಿತು. ಮತ್ತು ಈ ಬ್ಯಾಗ್ ಒಳಗೂ ಎಷ್ಟು ದಿನ ಆಯಿತು ನಾನು ಎಲ್ಲ ನೀಟಾಗಿ ಇಟ್ಕೋಬೇಕಂತ ಅನ್ನತ್ತಿದ್ನಿ, ಅದು ಇಟ್ಟಂಗೂ ಆಯಿತು ಅಂತ. ಇವತ್ತ ಇದೊಂದು ಕೆಲಸ ಮುಗಿಸೇ ಬಿಡಬೇಕು ಅಂತ ಕೂತೀನಿ. ಭಾಳ ಚಂದ ನೀಟಾಗಿ ಕುಂದಿರ್ತಾವ ಇದ್ರೊಳಗೆ ಸೀರೆಗಳು.
ನೋಡ್ರಿ, ಎಲ್ಲ ಸೀರೆ ಆರ್ಗನೈಸ್ ಮಾಡಿದ್ನಿ. ಯಾವ ರೀತಿ ಎಷ್ಟು ಚಂದ ಕಾಣ್ಸಾಕತ್ತೈತಿ ಅಂದ್ರೆ, ಅಕ್ಕ ನಿಮ್ಮ ಅತ್ತೆಗೇನು ಇಷ್ಟ ಸೀರೆ ಅದಾವೇನಂತ ಅನ್ಕೋಬೇಡ್ರಿ, ನನ್ನ ಕಡೆ ಭಾಳ ಸೀರೆ ಅದಾವೆ. ಬಟ್ ನಾನೇನು ಮಾಡ್ತೀನಿ, ಎಲ್ಲಾನು ಈ ರೀತಿ ಒಂದೇ ಕಡೆ ಇಟ್ವಿ ಅಂದ್ರೆ ಕೆಟ್ಟ ಜಂಬ್ಲಿಂಗ್ ಆಗ್ತೈತಿ. ಸೊ ರೀಸೆಂಟ್ಲಿ ನಾನು ಜಾಸ್ತಿಯಾಗಿ ಯಾವ ಯೂಸ್ ಮಾಡಕತ್ತೀನಿ ಆವಷ್ಟು ಸೀರೆಗಳು ಈ ರೀತಿ ಇಟ್ಕೊಂಡಿರ್ತೀನಿ, ಬಾಕಿವೆಲ್ಲ ಒಂದು ಸ್ವಲ್ಪ ಒಳಗಿಟ್ಬಿಡ್ತೀನಿ. ಸೊ ಈಗ ನಾನು ಏನು ಮಾಡೀನಿ ಅಂದ್ರೆ, ಇದು ಒಂದು ಕಾಟನ್ ಸೀರೆ ಪೂರಾ ಬ್ಯಾಗ್ ಮಾಡೀನಿ, ಒಂದು ಫ್ಯಾನ್ಸಿ ಸೀರೆ ಬ್ಯಾಗ್ ಮಾಡೀನಿ, ಒಂದು ಪೂರಾ ಟ್ರೆಡಿಷ್ನಲ್ ಸೀರೆದು ಒಂದು ಬ್ಯಾಗ್ ಮಾಡೀನಿ, ಆಮೇಲೆ ಒಂದೊಂದು ಸ್ವಲ್ಪ ಮಿಕ್ಸ್ ಅದಾವು ಈ ರೀತಿ. ಅಂದ್ರೆ ಭಾಳ ಎಲ್ಲ ಕಿತ್ತಾಡಕ್ಕೆ ಹತ್ತಂಗಿಲ್ಲ, ಪಟ್ ಅಂತ ನಮಗೆ ಒಕೇಶನ್ ವೈಸ್ ಯಾವ ಸೀರೆ ಬೇಕೋ ಅದು ತೊಗೊಳಕ್ಕನ ಬರ್ತೈತಿ. ಎಷ್ಟು ನೀಟ್ ಕಾಣ್ಸಕೈತಲ್ಲ, ಗುಡ್. ಎಲ್ಲ ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿದ್ದಾಯ್ತು. ಇನ್ನು ಸಾನುಗ ಅಭ್ಯಾಸ ತೊಗೋಬೇಕು ಈವ್ನಿಂಗ್ ಟೈಮ್. ಒಂದು ಸ್ವಲ್ಪ ಅಭ್ಯಾಸ ತೊಗೊಳಕ್ಕಿಂತ ಮೊದಲು ಇದೇನು ನಾವು ಇಲ್ಲಿ ಈ ರೀತಿ ಗಾರ್ಡನ್ ರೆಡಿ ಮಾಡ್ಕೊಂಡಿವಲ್ಲ, ಇಲ್ಲಿ ಜೂಲಾನು ಹಾಕ್ಕೊಂಡಿವಿ. ರೆಗ್ಯುಲರ್ ವ್ಲಾಗ್ಸ್ ನೀವು ನೋಡ್ತಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ಸೊ ಅಲ್ಲಿ ಒಂದು ಹತ್ತು ನಿಮಿಷ ಶಾಂತ ಕೂತ್ ಹೋಗ್ಬೇಕು ಅಂತ ಬಂದೀನಿ. Because ಇವತ್ತು ಯಾಕೋ ಗೊತ್ತಿಲ್ಲ, ಒಂದು ಸ್ವಲ್ಪ ಭಾಳ ಹಿಂಗೆ ಟಯರ್ಡ್ ಫೀಲ್ ಆಗಕತ್ತೈತಿ. ಕೆಲವೊಂದು ಸರ್ತಿ ಏನಾಗ್ತೈತಿ ಅಂದ್ರೆ ನಮ್ಮ ಬಾಡಿಗಿಂತ ಜಾಸ್ತಿ ನಮ್ಮ ಮೈಂಡ್ ಟಯರ್ಡ್ ಆಗ್ಬಿಡ್ತೈತಿ. ಸೊ ಅದರಿಂದ ಕೆಲವೊಂದು ಸರ್ತಿ ಬಾಡಿ ಟಯರ್ಡ್ ಆದ್ರ ಆದಾಗ ಯಾವಾಗ ಜಾಸ್ತಿ ನಮಗೆ ಒಂಥರ ಸುಸ್ತು ಅನಿಸ್ತೈತಲ್ಲ, ಅದಕ್ಕಿಂತ ಜಾಸ್ತಿ ಸುಸ್ತು ಮೈಂಡ್ ಟಯರ್ಡ್ ಆದಾಗ ಅನಿಸ್ತೈತಿ. ಸೊ ಇವತ್ತು ನಂಗೆ ಹಂಗಾಗತೈತಿ. ಭಾಳ ಸಲ ಏನೋ ವಿಚಾರ ಮಾಡಿ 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 ಒಂಥರ ಸಾಕಪ್ಪ ಇನ್ನು ಅನ್ನೋರ್ಗತ್ಲೆ ಆಗ್ಬಿಡ್ತೈತಲ್ಲ, ಆ ರೀತಿ ಆಗೈತಿ ಇವತ್ತು. ಹಿಂಗಾಗಿ ಒಂದು ಸ್ವಲ್ಪ ಶಾಂತಿಲಿ ಕೂತ್ ಹೋದ್ನಂದ್ರೆ ಮತ್ತೆ ಎನರ್ಜಿ ಬರ್ತೈತಿ, ಮತ್ತೆ ಎನರ್ಜೆಟಿಕ್ ಫೀಲ್ ಆಗ್ತೈತಿ, ಮತ್ತೆ ಫ್ರೆಶ್ ಫೀಲ್ ಆಗ್ತೈತಿ ಅಂತ ಒಂದು ಸ್ವಲ್ಪ ಶಾಂತ ಕೂತೀನಿ. ಇನ್ನು ಸಾನುನ ಅಭ್ಯಾಸ ಅಷ್ಟು ತಗೋಬೇಕು, ಆಮೇಲೆ ರಾತ್ರಿದು ಅಡ್ಗೆ ಮಾಡಬೇಕು, ಚಿಕ್ಕುಗೆಲ್ಲ ಊಟ ಮಾಡಿಸ್ಬೇಕು, ಸಾನುಗೆ ಊಟ ಮಾಡಿಸ್ಬೇಕು, ಮಲ್ಗಿಸ್ಬೇಕು. ಮತ್ತು ನಾಳಿಂದ ಡೇ ರುಟೀನ್ ಸ್ಟಾರ್ಟ್. ಬಂದ್ಲ ನೋಡ್ರಿ ನಮ್ಮ ಸಾನು ಕರೆಯಾಕ. ರೀಡಿಂಗ್ ಮಾಡ್ತಿ ರೀಡಿಂಗ್ ಮಾಡ್ತೀವೋ ರೈಟಿಂಗ್ ಮಾಡ್ತೀವೋ, ಏನೇನು ಟೀಚರ್ ಕಳ್ಸಾರೆಲ್ಲ ಚೆಕ್ ಮಾಡ್ಬೇಕೀಗ.
ಪೆಹ್ಲೆ ರೀಡಿಂಗ್ ಮಾಡೋನು.
ಹ್ಞೂ
ಮಮ್ಮಿ ನಂಗೆ ಸರ್ ಬರ್ತದ. ಅಮನ್ ಸಮಯ ಪರ್ ಉಠ ಜಾ, ದಸ್ ಬಜ್ ಗਏ ಅದು.
ಹಿಂದಿ ಓಕೆ.
अमन सड़क पर मत चल, अमन बर्गर पर मत चढ़।
ಹ್ಞೂ ಬರ್ಗದ ಬರ್ಗದ ಅಂದ್ರೆ ಗಿಡ.
बरगद।
ಸೊ ಚಲೋ, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಇನ್ನು ಸಾನು ಅಭ್ಯಾಸ ತಗೊಂಡು ಹಾಂ
आ, ना मम्मी मम्मी अमन अ, सड़क पर मत चढ़।
ತಿಳಿತ ಎಲ್ಲರಿಗೂ ತಿಳಿದ.
ಅಮನ್ ಚ- ಇಲ್ಲ ಇಲ್ಲ ಮಮ್ಮಿ, ಅಮನ್ ಚಲ್ ಘರ್ ಚಲ್.
ನೀ ಗೋಲ್ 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 ತಿರ್ಗಸಕತ್ತಿ ನನಗ. ಹ್ಮ್ ನಂಗೆ ನಿದ್ದೆ ಬರತೈತೆ ಆ್ಯಕ್ಚುಲಿ ಸಾನು.
ಮತ್ತೆ ಅದ್ಕರ ತಗೋ.
ತೂಗಿದಂದ್ರ ಆತ್, ನಾ ಮಕ್ಕೊಂಡ ಬಿಡ್ತೇನೆ ನೀನ್ ಇಲ್ಲೇ. ಯಾಕೋ ಇವತ್ತು ಫುಲ್ ಟಯರ್ಡ್ ಫೀಲ್ ಆಗತೈತಿ, ನಿದ್ದೆ ಬರತೈತಿ.
ನನಗೆ
ಹಾ, ಎಷ್ಟು ಚಲೋ ಅನಸ್ತೈತೆ ಹಿಂಗ ಯಾರ ತುಗಾಕತ್ರ.
ಮಮ್ಮ ಆರ್ಡರ್
ಆ ಸೊ ಚಲೋ, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಹೋಪ್ ಸೊ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ vlog ಒಳಗೆ. ಬಾಯ್ ಬಾಯ್.